ಇನ್ನು ಕೆಲವೇ ದಿನಗಳಲ್ಲಿ IPL ಶುರುವಾಗಲಿದ್ದು, RCB ಇಂದಿನಿಂದ ತನ್ನ ಪ್ರಾಕ್ಟೀಸ್ ಸೆಷನ್ ಅನ್ನ ಶುರು ಮಾಡಿಕೊಂಡಿದೆ. ಈಗಾಗಲೇ RCB ತಂಡಕ್ಕೆ ಹರಾಜಿನಲ್ಲಿ ಖರೀದಿಯಾಗಿರೋ ಆಟಗಾರರು ತಂಡವನ್ನು ಸೇರಿಕೊಳ್ಳುತ್ತಿದ್ದು, ಈ ಬಾರಿ ಉತ್ತಮ ಪ್ರದರ್ಶನದೊಂದಿಗೆ RCBಗೆ ಕಪ್ ಗೆಲ್ಲಿಸಿಕೊಡುವ ವಿಶ್ವಾಸದಲ್ಲಿ ಕ್ಯಾಂಪ್ ಸೇರಿಕೊಳ್ಳುತ್ತಿದ್ದಾರೆ ಆಟಗಾರರು. ಹೀಗಿರುವಾಗ ಈ ಬಾರಿ ಈ ಒಬ್ಬ ಆಟಗಾರನಿಗೆ RCB ತನ್ನ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಅವಕಾಶ ನೀಡಲಿದೆಯಾ, ಈ ಬಾರಿ ಆದ್ರೂ ಈ ಆಟಗಾರನ ಟ್ಯಾಲೆಂಟ್ಗೆ ಮಣೆ ಹಾಕಲಿದೆಯಾ ಅನ್ನೋ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಹೌದು, ಈ ರೀತಿ ಚರ್ಚೆ ಆಗುತ್ತಿರೋ ಆಟಗಾರ ಅಂದ್ರೆ ಅದು ನಮ್ಮ ಕನ್ನಡಿಗ Manoj Bhandage. ಸದ್ಯ RCB ಕ್ಯಾಂಪ್ ಸೇರಿಕೊಂಡಿರೋ Manoj Bhandage ಈ ಸೀಸನ್ ನಲ್ಲಿ ಆಡುವ ಅವಕಾಶ ಸಿಗಲಿದೆ ಅನ್ನೋ ವಿಶ್ವಾಸದಲ್ಲಿ ಇದ್ದಾರೆ. ಅದೇ ರೀತಿ ಮನೋಜ್ ವಿಚಾರದಲ್ಲಿ ಫ್ಯಾನ್ಸ್ಗಳು ಅವಕಾಶ ನೀಡಬೇಕು ಅನ್ನೋ ಮಾತುಗಳನ್ನು ಹೇಳುತ್ತಿದ್ದಾರೆ. Manoj Bhandage ಕಳೆದ ಎರಡು ವರ್ಷಗಳಿಂದ RCB ತಂಡದಲ್ಲಿ ಇದ್ದರೂ ಸಹ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಆಡುವ ಅವಕಾಶ ನೀಡಿರಲಿಲ್ಲ, ಕೇವಲ ಬೆಂಚ್ ಕಾಯಿಸಿತ್ತು. ಇನ್ನು ಈ ಬಾರಿ ಮೂವತ್ತು ಲಕ್ಷಕ್ಕೆ ಮತ್ತೆ ಹರಾಜಿನಲ್ಲಿ ಖರೀದಿ ಮಾಡಿದ್ದು, ಮತ್ತೆ ಕನ್ನಡಿಗನಿಗೆ ಖರೀದಿ ಮಾಡೋ ವಿಚಾರದಲ್ಲಿ ಮಾತ್ರ ಮಣೆ ಹಾಕಿದೆ RCB ಅನ್ನೋ ಮಾತುಗಳು ಇದೆ. ಹೀಗಾಗಿ ಈ ಬಾರಿ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಆಡುವ ಅವಕಾಶ ನೀಡಬೇಕು ಅನ್ನೋ ಕೂಗು ಕೇಳಿ ಬರ್ತಾ ಇದೆ. ಇನ್ನು ಮನೋಜ್ ಒಬ್ಬ ಟ್ಯಾಲೆಂಟೆಡ್ ಪ್ಲೇಯರ್ ಆಗಿದ್ದು, ದೇಸಿ ಟೂರ್ನಿ ಮತ್ತು ಮಹಾರಾಜ ಟೂರ್ನಿಗಳಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡಿದ್ದಾರೆ. ಕೇವಲ ಬ್ಯಾಟಿಂಗ್ ಮಾತ್ರವಲ್ಲದೆ ಬೌಲಿಂಗ್ ನಲ್ಲೂ ಟ್ಯಾಲೆಂಟ್ ಹೊಂದಿದ್ದು ಉತ್ತಮ ಆಲ್ರೌಂಡರ್ ಕೂಡ ಆಗಿದ್ದು, RCBಗೆ ಒಬ್ಬ ಉತ್ತಮ ಆಲ್ರೌಂಡರ್ ಆದ್ರೂ ತಪ್ಪಿಲ್ಲ. ಇನ್ನು ಈ ಬಾರಿ Manoj IPL ಮಿಸ್ ಮಾಡಿಕೊಳ್ಳಲಿದ್ದಾರೆ ಅನ್ನೋ ಸುದ್ದಿ ಕೂಡ ವರದಿಯಾಗಿತ್ತು. ಬೆನ್ನು ನೋವಿನಿಂದ ಬಳಲುತ್ತಿರೋ ಮನೋಜ್ ಸೀಸನ್ ಹದಿನೆಂಟಕ್ಕೆ ಅಲಭ್ಯರಾಗಲಿದ್ದಾರೆ ಅನ್ನೋ ಮಾತುಗಳು ಕೇಳಿಬಂದಿತ್ತು. ಇನ್ನು ಮನೋಜ್ ಬದಲಿಗೆ ಮತ್ತೊಬ್ಬ ಕನ್ನಡಿಗನಿಗೆ ಮಣೆ ಹಾಕಲಿದೆ ಅಂತ ವರದಿ ಕೂಡ ಆಗಿತ್ತು. ಆದ್ರೆ ಇದೀಗ RCB ಜೆರ್ಸಿ ಹಿಡಿದು Manoj Bhandage RCB ತಂಡವನ್ನು ಸೇರಿಕೊಂಡಿದ್ದಾರೆ. ಎರಡು ವರ್ಷಗಳಿಂದ ಕಾಯುತ್ತಿದ್ದ ಒಂದೇ ಒಂದು ಅವಕಾಶಕ್ಕೆ ಈ ಬಾರಿ ಫುಲ್ ಸ್ಟಾಪ್ ಬೀಳಲಿದ್ದು, ಸೀಸನ್ ಹದಿನೆಂಟರಲ್ಲಿ ಅವಕಾಶ ಸಿಗಲಿದೆ ಅನ್ನೋ ವಿಶ್ವಾಸದಲ್ಲಿ Manoj Bhandage ಇದ್ರೆ, ಇತ್ತ RCB Fans, ಅದರಲ್ಲೂ ಕನ್ನಡಿಗರು ಈ ಬಾರಿ ನಮ್ಮ ಕನ್ನಡಿಗನಿಗೆ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಆಡುವ ಅವಕಾಶ ಸಿಗಲಿದೆ ಅಂತ ಆಶಿಸುತ್ತಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಸೀಸನ್ ಹದಿನೆಂಟರಲ್ಲಿ Manoj Bhandage ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಆಡುವ ಅವಕಾಶ ನೀಡುವ ವಿಚಾರದಲ್ಲಿ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.